ಸೃಷ್ಟಿ ರಾಷ್ಟ್ರೀಯ ನೃತ್ಯ ಕೇಂದ್ರ ಮತ್ತು ರೋಟರಿ ಸೇವಾ ಸಮಿತಿಯಿಂದ ಬೆಂಗಳೂರಿನಲ್ಲಿ ನಿನ್ನೆ ಎರಡು ದಿನಗಳ ವಿಶ್ವ ನೃತ್ಯ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ನೃತ್ಯ ಅಕಾಡೆಮಿ ಅಧ್ಯಕ್ಷೆ ಹಾಗೂ ಕಲಾವಿದೆ ಶುಭಾ ಧನಂಜಯ್ ಅವರಿಗೆ ರಾಷ್ಟ್ರೀಯ ನೃತ್ಯ ಸಾಧಕಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ತುಂಬಿಸ್ಬೇಕಂದ್ರೆ ಖಂಡಿತ
ಬಳಿಕ ಶುಭಾ ಧನಂಜಯ್, ಸೃಷ್ಟಿ ಸಂಸ್ಥೆ ಹಲವು ವರ್ಷಗಳಿಂದ ಕಲಾವಿದರಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದು, ಸೃಷ್ಟಿ ಕೇಂದ್ರದ ನಿರ್ದೇಶಕ ಸತ್ಯನಾರಾಯಣ್ ನೃತ್ಯ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆ ನೀಡಿದ್ದಾರೆ ಎಂದರು.
ಪ್ರಶಸ್ತಿಯನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ, ಸಮಕ್ಷಮದಲ್ಲಿ ಬಹಳ ಪ್ರೀತಿಯಿಂದ ಹಾಗೂ ಅಭಿಮಾನಪೂರ್ವಕವಾಗಿ ಹಾಗೂ ಬಹಳ ನಮ್ರತೆಯಿಂದ ಸ್ವೀಕರಿಸಿದ್ದೇನೆ ಅಂತ ಎಲ್ಲರಿಗೂ ತಿಳಿಸ ಬಯಸ್ತೇನೆ.
ಹರಿಪ್ರಸಾದ್ ಚೌ
ದೂರದರ್ಶನದೊಂದಿಗೆ ಸತ್ಯನಾರಾಯಣ್, ಸಂಸ್ಥೆ ಕಳೆದ ಇಪ್ಪತ್ತು ವರ್ಷಗಳಿಂದ ಅಂತಾರಾಷ್ಟ್ರೀಯ ನೃತ್ಯ ದಿನ ಆಚರಿಸುತ್ತಿದ್ದು, ಅವಕಾಶ ಸಿಗದವರಿಗೆ ವೇದಿಕೆ ಕಲ್ಪಿಸುವುದೇ ತಮ್ಮ ಮುಖ್ಯ ಉದ್ದೇಶ ಎಂದು ತಿಳಿಸಿದರು.
ಕಲಾವಿದರಿಗೆ ಇಂಥ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡೋದೇ ಒಂದು ಭಾಗ್ಯ ಅಂದ್ಕೊಂಡಿರ್ತಾರೆ, ಆದರೆ ಸಿಕ್ಕಿರಲ್ಲ. ಆದರೆ ನಾವು ಇದುವರೆಗೂ ಸುಮಾರು ನಾವು ಹತ್ತು ಇಪ್ಪತ್ತು ವರ್ಷದಲ್ಲಿ ಒಂದು ಸಾವಿರ ಜನ ಕಲಾವಿದರು ನಮ್ಮ ಸೃಷ್ಟಿ ವೇದಿಕೆಯಲ್ಲಿ ಕಾರ್ಯಕ್ರಮ ನೀಡಿದ್ದಾರೆ.